ಚಾನಲ್ಗೆ ಸ್ವಾಗತ. Gawri Shankar ಇವತ್ತಿನ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿಬಂತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಸಾಜ್ ಮಾಡ್ತಿರೋದಕ್ಕೆ ಬಂಗಾರ ಅಂತ ಸೊಸೆ ಸಿಕ್ಕಿದ್ದಾಳೆ ನಮಗೆ ಅಂತ ಖುಷಿ ಪಡ್ತಾರೆ. ಆಮೇಲೆ ನನಗೂ ಕೂಡ ಕಾಲು ನೋಯ್ತಿದೆ, ನನಗೂ ಮಸಾಜ್ ಮಾಡುವಂಥ ರುದ್ರ ಅಂತಲೇ. ಏನು ಸ್ವಾಮಿಗಳು ಹೇಳಿದ ನೆನಪಿಲ್ವಾ, ನೀನು ಅವಳಿಗೆ ಸೋಂಕುನು ತಗಲ್ಬಾರ್ದು, ಇಪ್ಪತ್ತೊಂದು ದಿನ ಪಾಲ್ಸು, ಇವಾಗಲಿಂದ ಕೌಂಟ್ ಮಾಡ್ಕೊ. ಅಷ್ಟರಲ್ಲಿ ಶಂಕರ ಬರ್ತಾರೆ, ನನ್ನ ಮೈದ್ನಗೂ ಬಿಸಿ ನೀರು ಕೊಡು ಅಂತ ಹೇಳ್ತಾರೆ. ಮೊದಲೇ ಬಿ ಬಿಸಿಲಿದೆ ಹೊರಗಡೆ, ಬಿಸಿನೀರಾ, ನಾನು ಇವಾಗ ಆಲ್ರೆಡಿ ಮಜ್ಜಿಗೆ ಕುಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಶಂಕರಾಪುರಕ್ಕೆ ಹೋಗು ರುದ್ರ ಅಂತ ರುದ್ರನ್ಗೆ ಹೇಳ್ತಿರ್ತಾರೆ. ಆಗ ಇಲ್ಲಪ್ಪ ನನಗೆ ತುಂಬ ಕೆಲಸ ಇದೆ, ಅಲ್ಲಂತೂ ಹೋಗೋಕ್ಕಾಗಲ್ಲ, ನಂಗೆ ಮನೇಲಿ ಕೆಲಸ ಇದೆ, ನೋಡ್ಕೋಬೇಕು ನಾನು ಅಂತ ಹೇಳ್ತಾರೆ. ಹಾಗಿದ್ರೆ ಶಂಕರ ನೀನು ಹೋಗು, ಶಂಕರಾಪುರಕ್ಕೆ ಹೋಗಿ ಅಲ್ಲಿ ದುಡ್ಡು ವಸೂಲಿ ಮಾಡ್ಕೊಂಡು ಬಾ, ಯಾಕಂದರೆ ಅವನು ಕೊಡೋದೇ ಇಲ್ಲ, ಅಲ್ಲಿಗೆ ಹೋಗಿ ಕೇಳಿದರೆ ಮಾತ್ರ ಕೊಡ್ತಾನಂತ. ಅಪ್ಪ ನನಗಾಗಲ್ಲಪ್ಪ ಅಂತ ಹೇಳ್ತಿರ್ತಾರೆ. ಏನೋ ಒಂದು ಕೆಲಸ ಹೇಳಿದ್ರು ಅಟೆಂಡ್ ಮಾಡಲ್ಲ, ಏನು ಕಡ್ದು ಕಪ್ಪ ಕಟ್ಟಾಕಿದ್ಯಾ ನೀನು, ಏನಾದರೂ ಮಾಡಿದ್ದು ಬೇಕಲ್ಲ ನೀನು ಒಂದು ಕೆಲಸರ. ಆಯಿತು ಸರಿ ಬಿಡಪ್ಪ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಆಯಿತು ಹಾಗಿದ್ರೆ ಅಂತ, ಅಯ್ಯಪ್ಪ ನಾನಂತೂ ಹೋಗೋದು ತಪ್ಪಲ್ಲ ಅಂತ ರುದ್ರ ಖುಷಿ ಪಡ್ತಾನೆ. ಈ ಕಡೆ ಕಾಲ್ ಬಂದಿರುತ್ತೆ, ಐಶು ಕಾಲ್ ಮಾಡಿರ್ತಾಳೆ, ಅಪ್ಪ ನಂಗೆ ದುಡ್ಡು ಬೇಕಿತ್ತು ಅಂತ ಹೇಳ್ತಾರೆ. ಅಮ್ಮ ಇವಾಗ ನಿಂಗೆ ಮದುವೆ ಆಗಿದೆ, ನೀನು ನನ್ನ ದುಡ್ಡು ಕೇಳಿದ್ರೆ ತಪ್ಪಾಗಲ್ವಾ, ನಿಮ್ಮ ಮನೆಯವ್ರಿಗೆ ಬೇಜಾರಾಗೋಲ್ವಾ, ನಿಮ್ಮ ಮಾವ ಪ್ರೊಫೆಸರ್ ಇದ್ದಾರೆ, ಕೈ ತುಂಬ ದುಡ್ಡು ಬರುತ್ತೆ, ಅವ್ರನ್ನೇ ಕೇಳಬೇಕು ತಾನೇ ಅಂತ ಹೇಳ್ತಾರೆ. ಅಪ್ಪ ನಂಗೆ ಏನಪ್ಪ ನೀನು, ನಾನು ನಿನ್ನ ಕೇಳ್ತಿರೋದು ತಾನೇ ದುಡ್ಡು, ಅವ್ರನ್ನ ಕೇಳು ಇವ್ರನ್ನ ಕೇಳು ಅಂತಿದ್ದಿಲ್ಲ, ನೀನು ನಿನ್ನ ಮಗಳು ತಾನೇ ನಾನು, ಅಷ್ಟು ಹಕ್ಕಿಲ್ವಾ ನನಗೆ ನಿನಗೆ ದುಡ್ಡು ಕೇಳೋಕ್ಕೆ, ಪ್ಲೀಸಪ್ಪ ನಂಗೆ ಬೇಕು ಅಂತತ್ರ. ಆಯ್ತಮ್ಮ ಸರಿ ಕೊಡ್ತೀನಿ, ಎಷ್ಟು ಬೇಕು ಹೇಳು ಅಂತ ಹೇಳ್ತಾರೆ. ಹೇಳ್ತಾರೆ. ಈ ಕಡೆ ಏನು ಮಾತಾಡ್ತಿರ್ತಾರೆ ಅಂತ ಕೇಳಿಸ್ಕೋದು ಕೇಳಿಸ್ಕೊಳಕ್ಕಂತ ಬಂದಿರ್ತಾರೆ, ಗೊತ್ತೇ ಆಗಲ್ಲ. ಅಷ್ಟರಲ್ಲಿ ಅವರಪ್ಪ ದುಡ್ಡು ಕೊಟ್ಕೊಳ್ತಾರೆ, ಎಷ್ಟೊತ್ತು ನಿನಗೋಸ್ಕರ ಕಾಯೋದು ಅಂತ ದುಡ್ಡು ತೊಗೋತಾರೆ. ದುಡ್ಡು ತೊಗೊಂಡ್ಬಿಟ್ಟು ಇಲ್ಲಿ ದಿನಸಿ ಅಂಗಡಿದವನಿಗೆ ದುಡ್ಡು ಕೊಟ್ಬಿಟ್ಟು, ಇನ್ನೊಮ್ಮೆ ನಮ್ಮ ಮನೆ ಹತ್ರ ಏನಾದರೂ ಬಂದರೆ ದುಡ್ಡು ದುಡ್ಡು ಅಂತ ಸರಿಯಾಗಿರಲ್ಲ, ನಿನ್ನ ತರಾಟೆ ತೊಗೊಂಡ್ಬಿಡ್ತೀನಿ, ನಿನ್ನ ನಿನ್ನ ಹೆಸರಿಲ್ದಂಗೆ ಚಟ್ನಿ ಮಾಡಿಬಿಡ್ತೀನಿ ನಿನ್ನ ಅಂತ ಬೈದ್ಬಿಟ್ಟು ಹೋಗ್ತಾರೆ. ಈ ಕಡೆ ಅಡುಗೆ ಮಾಡ್ತಿರ್ತಾರೆ ಗೌರಿ. ಆಗ ಶಂಕರ ಬಂದುಬಿಟ್ಟು ಅವ್ರಿಗೆ ಏನೇನೋ ಹೇಳೋದು, ರೊಮ್ಯಾಂಟಿಕ್ಕಾಗಿ ಅವ್ರಿಗೆ ಗಾಳಿ ಬೀಸೋದು, ನೋಡಿರಿ ನಾನು ನಿಮ್ಗೆ ಎಷ್ಟೊಂದು ಕೆಲಸ ಮಾಡ್ತೆ, ಕೆಲಸಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ನೀವು ನಂಗೆ ತುಂಬ ಹೆಲ್ಪ್ ಮಾಡಿದ್ರಿ, thank you ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿರುವಂಥ ದಿನಸಿಗಳನ್ನ ತೊಗೊಂಡು ಅಕ್ಕಿ ಮತ್ತು ಮೆಣಸಿನ್ಕಾಯಿ ತೊಗೊಂಡು ಡೈಗ್ರಾಮ್ ತೆಗಿತಾರೆ. ಹಾರ್ಟು ಇದು ರೀ, ಇದು ನನ್ನದೇ ಹಾರ್ಟು ಅಂತ ಹೇಳ್ತಾರೆ. ಬಟ್ ಈ ಹಾರ್ಟು ಖಾರ ಖಾರ ಇದೆ, ನನ್ನ ಗಂಡನ ಹಾರ್ಟು ಹಾಗಿಲ್ವಲ್ಲ ಅಂತ ಹೇಳ್ತಾರೆ. ಆಮೇಲೆ ಇಬ್ಬರನ್ನು ನೋಡಿಬಿಟ್ಟು ಇಲ್ಲಿ ಕೂಗಾಡೋಕ್ಕೆ ಶುರು ಮಾಡಿಬಿಡ್ತಾಳೆ. ಅವ್ರ ಅತ್ತೆ ಬಂದುಬಿಟ್ಟು, ಗೌರಿ ಅತ್ತೆ ಬಂದುಬಿಟ್ಟು ಶಂಕರನ ತಾಯಿ, ಯಾಕಮ್ಮ ಹಿಂಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ಏನೋ ಮತ್ತೆ ಇಲ್ಲಿ ಲಲ್ಲೆ ಹೊಡ್ಕೊಂಡು ಕೂತ್ಕೊಂಡ್ರೆ ಅಡುಗೆ ಮಾಡಿಬಿಟ್ಟು ಅಡುಗೆ ವ್ಯತ್ಯಾಸ ಕೆಟ್ಬಿಟ್ರೆ ಅಡುಗೆನ ಹೇಗೆ ಉಣ್ಬೇಕು, ಅವಳನ್ನ ಕಳಿಸು, ಗೌರಿ ಹಬ್ಬದ ಬಗ್ಗೆ ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಇಲ್ಲಿ ಗೌರಿ ಹಬ್ಬದ ಬಗ್ಗೆ ಎಲ್ಲ ಹೇಳ್ತಾರೆ. ಐಶುನು ಗೌರಿ ಹಬ್ಬಕ್ಕೆ ಬರ್ತಾಳೆ, ಮಗಳು ಇಷ್ಟು ದೊಡ್ಡವಳಾಗಿ ಮದುವೆ ಆಗಿ ಹೋದ್ಲಂದ್ರೇ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಮಕ್ಕಳು ಬೆಳೆಯೋದು ಎಷ್ಟೊತ್ತತ್ತೆ, ಬೆಳೆದು ಬಿಡ್ತಾರೆ, ಬೇಗ ದೊಡ್ಡವರಾಗಿಬಿಡ್ತಾರೆ ಅಂತ ಸುನಂದ ಹೇಳ್ತಾರೆ. ಆಮೇಲೆ ನಾವು ಕೂಡ ಅದ್ಧೂರಿಯಾಗಿ ನಾಲ್ವರು ಇದ್ದೀರಲ್ಲ, ಅದ್ಧೂರಿಯಾಗಿ ಗೌರಿ ಹಬ್ಬನ ಆಚರಿಸೋಣ. ಗೌರಿ ಹಬ್ಬಕ್ಕೆ ಎಷ್ಟು ಥರ ಥರ ಅಡುಗೆ ಮಾಡಿದ್ರು ಕಮ್ಮಿನೇ, ಎಷ್ಟು ಚೆನ್ನಾಗಿರುತ್ತೆ ಕೂಡ, ಸಡಗರದಿಂದ ಮಾಡೋಣ ಅಂತ ಅಡುಗೆಗಳೆಲ್ಲ ವೆರೈಟಿ ಹೇಳ್ತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆದರೆ ಎಲ್ಲನೂ ಮಾಡ್ತಾರೆ. ಆದರೆ ನನಗೆ ಇವಳ ಬಗ್ಗೆನೇ ಡೌಟು, ಗೌರಿ ಬಗ್ಗೆನೇ.
ಡಿಗ್ರಿ ಮೇಡಮ್ ಬಗ್ಗೆನೇ ಅಂತ ಹೇಳ್ತಾರೆ. ಪಾಪ ಅವಾಗ ಶಾಕ್ ಆಗ್ತಾರೆ. ಇಲ್ಲಿ ಮನೆಯಲ್ಲೂ ಕೂಡ, ಐಶು ಮನೆಯಲ್ಲೂ ಕೂಡ ರೆಡಿ ಆಗ್ತಿರುತ್ತೆ ಗೌರಿ ಹಬ್ಬ ತಯಾರಿ. ಅಂದರೆ ಗೌರಿ ತವ್ರ ಮನೇಲಿ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡೋಕ್ಕೆ ಅತ್ತೆ ಅವ್ರು ತಮ್ಮ ಸೀರೆ ಕೊಡ್ತಿರ್ತಾರೆ. ಗಳಿಗೆ ಮುರಿದಿಲ್ಲ, ಇದನ್ನೇ ಉಡಿಸು ಅಂತ ಹೇಳ್ತಾರೆ. ಅದಕ್ಕೇನಾಗಲ್ಲ ಅಂತ ಅಷ್ಟರಲ್ಲಿ ಐಶು ತಾಯಿ ಕಾಲ್ ಮಾಡ್ತಾರೆ. ಆರಾಮಾಗಿದ್ದೀರಾ ಅಂತ. ಹಾಂ, ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ಗೌರಿನ ಹಬ್ಬಕ್ಕೆ ಕರೆಯೋಕ್ಕೆ ಕಾಲ್ ಮಾಡಿದ್ದೆ, ಆಯಿತು ಕಳಿಸ್ತೀವಿ, ನಮ್ಮ ಮನೇಲೂ ಬೇಗ ಬೇಗ ಮುಗಿಸ್ಕೊಂಡು ಗೌರಿನೂ ಕಳಿಸ್ತೀವಿ, ಐಶುನ ಕಳಿಸ್ಕೊಡ್ತೀವಿ, ಸರಿ ಹಾಗಿದ್ರೆ ಅಂತ ಹೇಳ್ತಾರೆ. ಈ ಕಡೆ ತಮ್ಮ ಮಕ್ಕಳನ್ನ ಕರೆಯೋಕ್ಕಾಗಲಿಲ್ಲ ಅಂತ ತುಂಬ ನೊಂದ್ಕೋತಾರೆ ಐಶು ಐಶು ಅತ್ತೆ ಅಂದರೆ ಗೌರಿ ತಾಯಿ. ಈ ಕಡೆ ಗೌರಿ ತುಂಬ ಚೆನ್ನಾಗಿ ರೆಡಿ ಆಗ್ತಿರ್ತಾರೆ ಗೌರಿ ಹಬ್ಬಕ್ಕೆ. ಅದನ್ನು ನೋಡಿದಂಥ ಶಂಕರ ಕಳೆದೋಗ್ತಾರೆ. ಆಮೇಲೆ ಆಮೇಲೆ ಗೌರಿಗೆ ಹೂ ಮುಡಿಸ್ತಾರೆ, ಇಬ್ಬರು ಜೋಡಿನ ದೃಷ್ಟಿ ತಕ್ಕೋತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಹಾಗೂ ಪ್ರೋಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.